ಎಲ್ರಿಗೂ ನಮಸ್ಕಾರ, ನೀವು ನೋಡ್ತಾ ಇರೋ Malla S R Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂತಂದ್ರೆ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಸುದೀಪ್ ಸರ್ ಇರುವಂತ ಒಂದು ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಆಲ್ರೆಡಿ ನೋಡಿರ್ತೀರಾ. ಸೊ ಗಿಚ್ಚಿ ಗಿಲಿಗಿಲಿಯ ಶೋನ ಮಧ್ಯದಲ್ಲಿ ಸೊ ಈ ಒಂದು ಪ್ರೋಮೋನ ರಿಲೀಸ್ ಮಾಡ್ತೀವಿ ಅಂತ ಹೇಳಿರ್ಲಿಲ್ಲ. ಆಕ್ಚುಲಿ ಒಂದು ಅಪ್ಡೇಟ್ ಇದೆ, ಬಿಗ್ ಅಪ್ಡೇಟ್ ಅಂತ ಹೇಳಿದ್ರು, ಬಟ್ ಟೀ ಅಂದ್ರೆ ಪ್ರೋಮೋನೇ ಬರುತ್ತೆ ಅಂತ ಹೇಳಿರಲಿಲ್ಲ. ಸೊ ಪ್ರೋಮೋ ಅಂತ ಗೆಸ್ ಮಾಡಿದ್ವಿ. ಸೊ ಪ್ರೋಮೋ ಕೂಡ ಬಂದಿದೆ. ಜೊತೆಗೆ ಯಾವತ್ತು ಬಿಗ್ ಬಾಸ್ ಸೀಸನ್ ಹನ್ನೊಂದು ಶುರು ಆಗುತ್ತೆ ಅನ್ನೋ ಕೂಡ ಒಂದು ಅಂದ್ರೆ ಅನೌನ್ಸ್ ಮಾಡಿದ್ದಾರೆ. ಸೊ ಬಿಗ್ ಬಾಸ್ ಅನ್ನ ಯಾರ್ಯಾರು ಕಾಯ್ತಾ ಇದ್ರಿ, ಸೊ ಅವ್ರಿಗೊಂದು ಖುಷಿ ವಿಚಾರ. ಅಂಡ್ ಸುದೀಪ್ ಸರ್ ಅಭಿಮಾನಿಗಳಿಗೆ ಸ್ವಲ್ಪ ಬೇಜಾರು, ಕೆಲವರಿಗೆ ಖುಷಿ ವಿಚಾರ ಅಂತ ಹೇಳ್ಬೋದು. ಯಾಕಂತಂದ್ರೆ ಸೊ ಬಿಗ್ ಬಾಸ್ ಶುರು ಆಗ್ತಾ ಇದೆ, ಸಿನಿಮಾ ಯಾವಾಗ ಬರುತ್ತೆ ಅನ್ನೋದೊಂದು ಚಿಂತೆ ಆದ್ರೆ, ಅಂಡ್ ಬಿಗ್ ಬಾಸ್ ಒಳಗಡೆಗೆ ಸುದೀಪ್ ಸರ್ ನೋಡ್ಬೋದು ಅನ್ನೋದು ಕೆಲವರ ಒಂದು ಖುಷಿ ವಿಚಾರ. ಸೊ ಇಲ್ಲಿ ನೋಡಕ್ ಹೋದ್ರೆ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಒಂದು ಪ್ರೋಮೋ ನೋಡಕ್ ಹೋದ್ರೆ ಆಕ್ಚುಲಿ ಪ್ರೋಮೋ ತರ ಇಲ್ಲ, ಇದು ಯಾವುದೋ ಒಂದು ಮೂವಿ ಟೀಸರ್ ತರ ಇದೆ. ಯಾಕಂದ್ರೆ ಆ ಒಂದು ಮಟ್ಟಕ್ಕೆ ಚೆನ್ನಾಗಿ ಕ್ವಾಲಿಟಿ ಮೇಂಟೈನ್ ಮಾಡಿದ್ದಾರೆ. ಅಂಡ್ ಅಲ್ಲಿ ಯೂಸ್ ಮಾಡಿದಂತಹ ಪ್ರಾಪರ್ಟೀಸು ಸೆಟ್ ಆಗಿರ್ಬೋದು, ಅಂಡ್ ಅಲ್ಲಿ ಏನು ಆರ್ಟಿಸ್ಟ್ಗಳನ್ನ ಯೂಸ್ ಮಾಡ್ಕೊಂಡಿದ್ದಾರೆ. ಅಂಡ್ ಸುದೀಪ್ ಸರ್ ಕಾಸ್ಟ್ಯೂಮು, ಆ ಒಂದು ಸ್ವ್ಯಾಗು, ಆ ಮೊದಲೇ ಹೇಳ್ದಂಗೆ ಆ ಒಂದು entry, so dialogue delivery, so ಪ್ರತಿಯೊಂದು ಕೂಡ ನೋಡಿದ್ರೆ ಯಾವುದೋ ಒಂದು ಸಿನಿಮಾದ ಟೀಸರ್ ಅನ್ನೋ ರೀತಿಯಲ್ಲಿದೆ. ಒಂಥರ ಹೇಳ್ಬೇಕು ಅಂದ್ರೆ ಕೆ ಜಿ ಎಫ್ ಟೀಸರ್ ನೋಡ್ದಂಗೆ ಇತ್ತು ನನಗೆ. ಸೊ ಆ ಒಂದು ಮಟ್ಟಕ್ಕೆ ಒಂದು ಕ್ವಾಲಿಟಿನ ಮೇಂಟೈನ್ ಮಾಡಿದ್ದಾರೆ. ಅಂಡ್ ತುಂಬಾ ಸಿಕ್ಕಾಪಟ್ಟೆ ಸಸ್ಪೆನ್ಸ್ನ ಕ್ರಿಯೇಟ್ ಮಾಡಿದ್ರು. ಸೊ ಆಕ್ಚುಲಿ ಅದು ಹೊರಗಡೆ ಅಂದ್ರೆ ಅದು ಕ್ರಿಯೇಟ್ ಆಗಿತ್ತು, ಅಂದ್ರೆ ಹೋಸ್ಟ್ ಯಾರು ಹೋಸ್ಟ್ ಯಾರು ಅಂತ. ಸೊ ಅದು ಒಂದನ್ನೇ ಯೂಸ್ ಮಾಡಿಕೊಂಡು ಸ್ವಲ್ಪ ಇನ್ನೊಂದು ಸ್ವಲ್ಪ ಏನೋ ಕ್ಯೂರಿಯಾಸಿಟಿನ ಬಿಲ್ಡ್ ಮಾಡೋ ಅನ್ನೋ ರೀತಿಯಲ್ಲಿ ಕಲರ್ಸ್ ಕನ್ನಡದವರು ಮಾಡಿದ್ರು, ಬಿಗ್ ಬಾಸ್ ಟೀಮ್ ಅವರು. ಸೊ ಕೆಲವು ದಿವಸಗಳ ಹಿಂದೆ ಬಂದಂತಹ ಒಂದು ಟೀಸರ್ ಅಲ್ಲಿ. ಅಂಡ್ ಅದು ಸುಮಾರು ಜನಕ್ಕೆ ಗೊತ್ತಿತ್ತು, ನಾನು ಕೂಡ ಕ್ಲಾರಿಫೈ ಮಾಡಿದ್ದೆ ನಿಮಗೆ, hundred and ten percent Sudeep sir ಇರ್ತಾರೆ. ಯಾಕಂತಂದ್ರೆ ಸೊ ತುಂಬಾ ಜನ ಬಂಡವಾಳ ಹಾಕಿರ್ತಾರೆ ಆ ಒಂದು ಶೋ ಮೇಲೆ, ಬಂಡವಾಳ ಜೊತೆಗೆ ಯಾಕಂದ್ರೆ ಇವಾಗ ಬಿಗ್ ಬಾಸ್ ಮನೆ ಏನಿದೆ ಅದನ್ನ ಕನ್ಸ್ಟ್ರಕ್ಟ್ ಮಾಡಬೇಕು ಅಂದ್ರೆ ತುಂಬಾ ದುಡ್ಡು ಬೇಕಾಗುತ್ತೆ. ಅಂಡ್ ಸ್ಪಾನ್ಸರ್ಸ್ ಬರಬೇಕು ಅಂತಂದ್ರೆ ಅದಕ್ಕೆ ಸುದೀಪ್ ಸರ್ ಇರಲೇಬೇಕು. ಸುದೀಪ್ ಸರ್ ಇಲ್ಲ ಅಂತಂದ್ರೆ ಅರ್ಧ ವ್ಯೂವರ್ಶಿಪ್ ಕಿತ್ಕೊಂಡು ಹೋಗುತ್ತೆ. ಸೊ ಸುದೀಪ್ ಸರ್ ಇದಾರೆ ಅಂತಂದ್ರೆ ಸುಮಾರು ಜನ ನೋಡೋರು ಇದ್ದಾರೆ. ಸೊ ಅಂಥದ್ರಲ್ಲಿ ಸುದೀಪ್ ಸರ್ ಚೇಂಜ್ ಆದ್ರೆ ಸೊ ಅದು ತುಂಬಾ ಕಷ್ಟ ಇದೆ. ಯಾಕಂದ್ರೆ ಹತ್ತು ಸೀಸನ್ ಕಂಟಿನ್ಯೂಸ್ ಆಗಿ ನಡ್ಸ್ಕೊಂಡು ಬಂದು ಸಡನ್ ಆಗಿ ಚೇಂಜ್ ಮಾಡ್ತೀನಿ ಅಂತಂದ್ರೆ ಸೊ ತುಂಬಾ ಅಂದ್ರೆ ತುಂಬಾ ಕಷ್ಟ ಇದೆ. ಸೊ ಅದಕ್ಕೋಸ್ಕರ ಅಂತ ರಿಸ್ಕ್ನ ಅವ್ರು ತಗೊಳಕ್ ರೆಡಿ ಇರಲಿಲ್ಲ. ಸೊ ಅದಕ್ಕೋಸ್ಕರನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಆ ಒಂದು ಸ್ವ್ಯಾಗ್ನ ಮೇಂಟೈನ್ ಮಾಡೋದು ತುಂಬಾ ಕಷ್ಟ ಇದೆ. ನಾನು ಲಾಸ್ಟ್ ವಿಡಿಯೋದಲ್ಲಿ ಕೂಡ ಹೇಳಿದ್ದೆ. ಸೊ ಆ ಸುದೀಪ್ ಸರ್ ಏನು ಆ ಒಂದು ಏನದು ಔರಾ ಇದೆ ಅವ್ರದ್ದು. ಸೊ ಬಿಗ್ ಬಾಸ್ ಸೀಸನ್, ಆ ಬಿಗ್ ಬಾಸ್ ಇಡೀ ಒಂದು ಎಲ್ಲ ಹತ್ತು ಸೀಸನ್ ತಗೊಂಡ್ರು ಕೂಡ ಸೊ ಆ ಒಂದು ಇದು ಯಾರು ಮೇಂಟೈನ್ ಮಾಡೋಕೆ ಆಗಲ್ಲ. ಆ್ಯಂಡ್ ಬೇರೆ ಬೇರೆ ನೀವು ಬಿಗ್ ಬಾಸ್ ಸೀಸನ್ ಬೇರೆ ಬೇರೆ ಭಾಷೆಯ ಬಿಗ್ ಬಾಸ್ಗಳು ನೋಡಿದ್ರು ಕೂಡ ಸೊ ಸುದೀಪ್ ಸರ್ ಮಟ್ಟಕ್ಕೆ ಒಂದು ಆ ಹೋಸ್ಟಿಂಗು ಯಾರ ಕಡೆಯಿಂದ ಬರಲ್ಲ. ಸೊ ಅದು ಸುದೀಪ್ ಸರ್ ಮಾಡ್ಕೊಡ್ತಾರೆ. ಸೊ ಅದು ಒಂದು ವ್ಯಾಲ್ಯೂ ಇದೆ ಸುದೀಪ್ ಸರ್ಗೆ. ಆ್ಯಂಡ್ ಅವರು ಕೂಡ ಒಂದು ಸಿನಿಮಾಗಳೆಲ್ಲ ಸ್ವಲ್ಪ ಬದಿಗಿಟ್ಟು ಆ ಒಂದು ಟೈಮ್ ಏನಿದೆ ಸೊ ಬಿಗ್ ಬಾಸ್ಗೋಸ್ಕರ ಕೊಟ್ಟಿದ್ದಾರೆ. ಸೊ ಮೇ ಬಿ ಅವ್ರಿಗೂ ಬಿಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ಆ್ಯಂಡ್ ಇಷ್ಟನೂ ಇಲ್ಲ ಅಂತ ಅನ್ಸುತ್ತೆ. ಸೊ ಅದಕ್ಕೋಸ್ಕರ ಈ ಒಂದು ಸೀಸನ್ ಕೂಡ ಅವರೇ ಕಂಟಿನ್ಯೂ ಮಾಡ್ತಾರೆ. And twenty ninth September, so ನಾನು ಆಲ್ರೆಡಿ ವಿಡಿಯೋ ಮಾಡಿ ಹೇಳಿದ್ದೆ ನಿಮಗೆ. ಸೊ ಟ್ವೆಂಟಿ ಫಿಫ್ಟೀನ್ತ್ಗೆ ಗಿಚ್ಚಿ ಗಿಲಿಗಿಲಿದು ಫೈನಲ್ ಫೈನಲ್ ಎಪಿಸೋಡ್ ಆಗುತ್ತೆ. ಆ್ಯಂಡ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಸೊ ಅನುಬಂಧ ಅವಾರ್ಡ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ವೀಕೇನೆ ಸೊ ಒಂದು ಬಿಗ್ ಬಾಸ್ ಸೀಸನ್ ಹನ್ನೊಂದರ ಗ್ರ್ಯಾಂಡ್ ಓಪನಿಂಗ್ ಅಂತ ಹೇಳಿದ್ದೆ. ಆ್ಯಂಡ್ ಅದರಲ್ಲೂ ಕೂಡ ಇಪ್ಪತ್ತೇಳನೇ ತಾರೀಕು ಡ್ಯಾನ್ಸ್ ಶೂಟ್ ಮಾಡ್ಕೊತಾರೆ. ಆ್ಯಂಡ್ ಇಪ್ಪತ್ತೆಂಟನೇ ತಾರೀಕು ಸೊ ಬಿಗ್ ಬಾಸ್ ಮನೆ ಒಳಗಡೆಗೆ ಕಂಟೆಸ್ಟೆಂಟ್ ಹೋಗುವಂಥದ್ದು ಶೂಟ್ ಆಗುತ್ತೆ. ಆ್ಯಂಡ್ ಇಪ್ಪತ್ತೊಂಬತ್ತಕ್ಕೆ ಅದು ಟೆಲಿಕಾಸ್ಟ್ ಆಗುತ್ತೆ. ಸೊ ಇದು ಒಂದು ಅಪ್ಡೇಟ್ಗಳು. ಆ್ಯಂಡ್ ಖುಷಿ ಆಗಿರುತ್ತೆ, ನಾನು ಖುಷಿ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಬಿಗ್ ಬಾಸ್ ಅಭಿಮಾನಿಗಳಲ್ಲಿ. ಸೊ ಇದೇ ರೀತಿಯ ಇನ್ನೂ ಬಿಗ್ ಬಾಸ್ ವಿಡಿಯೋಗಳಿಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನೂ ಒಂದು ಸ್ವಲ್ಪ ದಿನ ಅಷ್ಟೇ ಉಳಿದಿರುವಂಥದ್ದು. ಸೊ ಅಲ್ಲಿಂದ ಬಿಗ್ ಬಾಸ್ ಎಲ್ಲ ವೀಡಿಯೋಸ್ಗಳು ಈ ಒಂದು ಚಾನಲ್ ಸಿಗುತ್ತೆ ನಿಮಗೆ. ಸೊ ಮೇ ಬಿ ಲಾಸ್ಟ್ ಸೀಸನಲ್ಲಿ ಸೊ ನನ್ನ ಚಾನಲ್ ಯಾರ್ಯಾರು ನೋಡಿದ್ರಿ, ಸೊ ಮೇ ಬಿ ಅವರಿಗೆ ನೋಟಿಫಿಕೇಶನ್ ಹೋಗಿರುತ್ತೋ ಹೋಗಿರೋ ಗೊತ್ತಿಲ್ಲ. ಯಾಕಂತಂದರೆ ಈ ಒಂದು ಸೀಸನ್ಗೆ ಸ್ವಲ್ಪ ಎಲ್ಲೋ ವ್ಯೂಸ್ಗಳು ಕಡಿಮೆ ಆಗ್ತಿದೆ ನನಗೆ ಅನ್ಸುತ್ತೆ. ಲಾಸ್ಟ್ ಸೀಸನಲ್ಲಿ ಚೆನ್ನಾಗಿ ಬಂತು. ಸೊ ಲಾಸ್ಟ್ ಸೀಸನಲ್ಲೂ ಕೂಡ ಸ್ಟಾರ್ಟಿಂಗಲ್ಲಿ ವಿಡಿಯೋ ವ್ಯೂಸ್ ಬಂದಿರಲಿಲ್ಲ, ಬಟ್ ಸೀಸನ್ ಹೋಗ್ತಾ ಹೋಗ್ತಾ ರೀಚ್ ಸ್ವಲ್ಪ ಜಾಸ್ತಿ ಆಯಿತು ಆ್ಯಂಡ್ ಚೆನ್ನಾಗೇ ಬಂತು. ಸೊ ಆ ಒಂದು ಸುಮಾರು ಇನ್ನೂರರಿಂದ ಇನ್ನೂರ ಮೂವತ್ತರ ಗಂಟೆ ವಿಡಿಯೋಸ್ ಇದೆ ನಂದು ಲಾಸ್ಟ್ ಬಿ ಬಿ ಕೆ ಟೆನ್ದು ಬಿಗ್ ಬಾಸ್ ಹತ್ತರ ಒಂದು ಸೀಸನ್ದು. ಆ್ಯಂಡ್ ಅದರಲ್ಲಿ ಸಿಕ್ಕಾಪಟ್ಟೆ ಒಂದು ವಾದ ವಿವಾದಗಳು, ರಿವ್ಯೂಸ್ಗಳೆಲ್ಲ ಮಾಡಿದ್ದೀನಿ. ಸೊ ಯಾರಾದರೂ ನೋಡಬೇಕು ಅಂತಂದರೆ ಅದು ನಿಮಗೆ ಪ್ಲೇ ಲಿಸ್ಟಲ್ಲಿ ಸಿಗುತ್ತೆ. ನನ್ನ ಪ್ರೊಫೈಲಲ್ಲಿ ಯೂಟ್ಯೂಬ್ದು ಏನು ಪೇಜ್ ಇದೆ ಅದರಲ್ಲಿ ಹೋಗಿ ಅಲ್ಲಿ ನಿಮಗೆ ಅಲ್ಲಿ ಬೇರೆ ಬೇರೆ ಪೋರ್ಷನ್ ಸಿಗುತ್ತೆ. ಸೊ ಅಲ್ಲಿ ನಿಮಗೆ ಪ್ಲೇ ಲಿಸ್ಟ್ ಹೋದರೆ ಬಿ ಬಿ ಕೆ ಟೆನ್ ಅಂತ ನಾನು ಸಪ್ರೇಟಾಗಿ ಒಂದು ಪ್ಲೇ ಲಿಸ್ಟ್ ರೆಡಿ ಮಾಡಿದ್ದೀನಿ. ಸೊ ಅದರಲ್ಲೆಲ್ಲ ಸಿಗುತ್ತೆ ನಿಮಗೆ ಯಾರ್ಯಾರ ಬಗ್ಗೆ ಏನೇನು ಕಾಂಟ್ರವರ್ಸಿಗಳು. ಸೊ ನಾನು ಮೊದಲಿಂದ ಹೇಳ್ಕೊಂಡು ಬರ್ತಿದ್ದೆ ವಿನಯ್ ಕ್ಯಾರೆಕ್ಟರ್ದು ಹೆಂಗಂತಂದರೆ ಸ್ಟ್ರೇಟ್ ಫಾರ್ವರ್ಡ್ ಇದೆ, ಜೊತೆಗೆ ಅವ್ನು ಗೇಮ್ ಆಡಕ್ಕೆ ಬಂದಿದ್ದಾನೆ ಇಲ್ಲಿ ಅಂತ ಹೇಳಿದ್ದೆ. ಬಟ್ ಕೊನೆಗೆ ಸೀಸನ್ ಮುಗಿತಾ ಮುಗಿತಾ ಬಂದಂಗೆ ಸೊ ಎಲ್ಲರೂ ಕೂಡ ಅದನ್ನ ಅಗ್ರಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾನು ಸ್ಟಾರ್ಟಿಂಗಲ್ಲಿ ಆ ಥರ ಹೇಳಿದಾಗ ಇವನು ವಿನಯ್ ಬಕೆಟು ಹಾಗೆ ಹೀಗೆ ಅಂತೆಲ್ಲ ಬಂತು. ಬಟ್ ಇನ್ನೇನು ಸ್ಟಾರ್ಟಿಂಗ್ ಏನಿತ್ತು ಆ ಒಂದು ಫೇಸು ಕೊನೆ ಬರೋ ಗಂಟ ಚೇಂಜ್ ಆಯಿತು. ವಿನಯ್ ಮೇಲಿದ್ದಂಥ ಒಂದು ಏನಿದೆ ಅಂದರೆ ದೃಷ್ಟಿಕೋನ ಸುಮಾರು ಜನ ಚೇಂಜ್ ಆಗಿದೆ. ಸೊ ಅದು ಒಂದು ನನ್ನ ಖುಷಿ ವಿಚಾರ. ಯಾಕಂದರೆ ನಂದು ಜಡ್ಜ್ಮೆಂಟ್ ತಪ್ಪಾಗಬಾರ್ದು ಅನ್ನೋದೊಂದು ನನಗೆ ತಲೆಯಲ್ಲಿರುತ್ತೆ ಯಾವಾಗಲೂ. ಬಟ್ ಆ ಥರ ತಪ್ಪಾಗಬಾರ್ದು ಅನ್ನೋದಕ್ಕೋಸ್ಕರ ನಾನು ಏನು ಬೇರೆ ಹೇಳೋಕೆ ಹೋಗಲ್ಲ. ಬಟ್ ನನಗೇನು ಅನ್ಸುತ್ತೆ ಅದನ್ನ ಮಾತ್ರ ಹೇಳ್ತೀನಿ. ಆ್ಯಂಡ್ ಸತ್ಯಾಸತ್ಯತೆನ ಎರಡನ್ನ ಅಳದು ತೂಗಿನ ಹೇಳೋವಂಥದ್ದು ನಾನು. ಸೊ ಈ ಸರಿ ಬಿಗ್ ಬಾಸು ಕೂಡ ಅದನ್ನೇ ಅದೇ ಒಂದು ಹಾನೆಸ್ಟಿನ ಕಾಪಾಡಿಕೊಂಡು ಸೊ ರಿವ್ಯೂ ಆದ್ರೂ ಆಗಿರ್ಬೋದು, ರಿಯಾಕ್ಷನ್ ಆದ್ರೂ ಆಗಿರ್ಬೋದು, ಸೊ ಇದು ಬರುತ್ತೆ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇದನ್ನು ಓನ್ಲಿ ಎಂಟರ್ಟೈನ್ಮೆಂಟ್ಗೋಸ್ಕರನೇ ತಲೆಯಲ್ಲಿ ಇಟ್ಕೊಳ್ಳಿ, ಇದನ್ನು ಜಾಸ್ತಿ ಸೀರಿಯಸ್ ಆಗಿ ತೊಗೊಳಕ್ಕೆ ಹೋಗ್ಬಿಡಿ. ಸೀರಿಯಸ್ ಆಗಿ ತೊಗೊಳ್ಳೋವಂಥ ವಿಷಯಗಳು ಕೂಡ ಅದ್ರ ಬಗ್ಗೆ ಕೂಡ ವಿಡಿಯೋ ಮಾಡಿದ್ದೀನಿ ನಾನು. ಇದ್ರ ಲಾಸ್ಟ್ ವಿಡಿಯೋ ಕೂಡ ನಾನು ಅದನ್ನು ಮಾಡಿದ್ದೆ. ಸೊ ಹದಿಮೂರು ನಿಮಿಷ ಅಂತ ಅಂತ ಅನ್ಸುತ್ತೆ ಆಲ್ಮೋಸ್ಟು. ಸೊ ವ್ಯೂಸ್ ಬಂದಿಲ್ಲ ಅದಕ್ಕೆ. ಸೊ ಅಂದರೆ ಆ ಥರದ್ದೊಂದು ಇದಕ್ಕೆ ಬರೋದಿಲ್ಲ, ಏನು ಮಾಡೋಕ್ಕಾಗೋಣ, ಯಾಕಂದರೆ ಕಷ್ಟಪಟ್ಟು ಮಾಡಿರ್ತೀನಿ ಅದನ್ನ ಅಂಥದ್ದನ್ನು. ಬಟ್ ಯಾರೂ ನೋಡೋದಿಲ್ಲ. ಓನ್ಲಿ ಈ ಥರದ ಒಂದು ಕಾಂಟ್ರವರ್ಸಿ ಇರುವಂಥದ್ದು ಆ್ಯಂಡ್ ಮನೋರಂಜನೆ ಇರುವಂಥ ವೀಡಿಯೋಸ್ಗಳನ್ನ ಜಾಸ್ತಿ ನೋಡ್ತಾರೆ ಜನ. ನೋ ಪ್ರಾಬ್ಲಮ್, ಎಷ್ಟು ಯಾವುದು ನೋಡ್ತಾರೆ ಅವ್ರಿಗೆ ಇಷ್ಟ ಅದು ನೋಡಿದ್ರೆ ನೋಡಲಿ, ಬಟ್ ಬೇಡ ಅಂತಂದರೆ ತೊಂದರೆ ಇಲ್ಲ. ಓಕೆ, ಸೊ ಬಟ್ ನನಗೇನು ಅನಿಸುತ್ತೆ, ಸೊ ನನಗೇನು ಕಣ್ಣಿಗೆ ಕಾಣಿಸುತ್ತೆ, ಸೊ ಮಾಡಬೇಕು ಅಂತ ಅನ್ಸಿದ್ರೆ ಮಾಡ್ಬಿಡ್ತೀನಿ ಅಷ್ಟೇ ನಾನು. ಓಕೆ, ಸೊ ಮೇ ಬಿ ಮುಂದೆ ಮತ್ತೆ ಹೇಳ್ತಾ ಇದ್ದೀನಿ, ಬಿಗ್ ಬಾಸ್ ವೀಡಿಯೋಸ್ಗಳು ಬರ್ತಾ ಇರುತ್ತೆ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ನೋಟಿಫಿಕೇಶನ್ ಏನು ಬಟನ್ ಇದೆ ಅದನ್ನು ಪ್ರೆಸ್ ಮಾಡಿ ಇಟ್ಕೊಳ್ಳಿ. ಯಾಕಂತಂದರೆ ನೋಟಿಫಿಕೇಶನ್ ಹೋಗಿಲ್ಲ ಅಂತಂದರೆ ನಮಗೆ ಸ್ಟಾರ್ಟಿಂಗಲ್ಲಿ ಟ್ರಾಫಿಕ್ ಬಂದಿಲ್ಲ ಅಂತಂದರೆ ವ್ಯೂಸ್ದು, ಸೊ ಅದು ರೀಚ್ ಮಾಡಲ್ಲ ಯೂಟ್ಯೂಬು. ಸೊ ಅದೊಂದು ಪ್ರಾಬ್ಲಮ್ ಇದೆ. ಸೊ ಅದು ಸ್ವಲ್ಪ ಚಾನಲ್ ಎತ್ಕೊಂತು ಅಂತಂದರೆ ಮತ್ತೆ ವ್ಯೂಸ್ಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಓಕೆ, ಸೊ ಸದ್ಯಕ್ಕೆ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.